ಕೊಳವೆ ಬಾವಿಗೆ ಬಿದ್ದ 2 ವರ್ಷದ ಬಾಲಕ, ಜೆಸಿಬಿ ಮೂಲಕ ಕಾರ್ಯಾಚರಣೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದ ಜಮೀನಿನಲ್ಲಿ ಪಾಳು ಬಿದ್ದ ಕೊಳವೆ ಬಾವಿಗೆ ಬುಧವಾರ ಸಂಜೆ ಬಾಲಕನೊಬ್ಬ ಬಿದ್ದು ಜೀವನ್ಮರಣದ ನಡುವೆ ಹೋರಾಡುತ್ತಿದ್ದಾನೆ. ಬಾಲಕ ಸಾತ್ವಿಕ್ ಮುಜಗೊಂಡ, 2 ವರ್ಷ, ಆಟವಾಡಲು ಹೋಗಿದ್ದ ವೇಳೆ ಆಯ ತಪ್ಪಿ ಕೊಳವೆ ಬಾವಿಗೆ ಬಿದ್ದಿದ್ದು, ಇತ್ತ ವಿಷಯ ತಿಳಿಯುತ್ತಿದ್ದಂತೆ ಕೂಡಲೇ ಸ್ಥಳಕ್ಕೆ ಇಂಡಿ ಗ್ರಾಮೀಣ ಪೊಲೀಸರು ದೌಡಾಯಿಸಿ ಜೆಸಿಬಿ ಮೂಲಕ ರಕ್ಷಣಾ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಸ್ಥಳದಲ್ಲಿ ನೂರಾರು ಜನರು ಸೇರಿದ್ದು, ಕುಟುಂಬದವರ ಆಕ್ರಂದನ ಮುಗಿಲು ಮುಟ್ಟಿದೆ. ದೌಲಪ್ಪ ಮನಗುಳಿ, JK news Kannada, Vijayapura.
Sir, Satish ಮೊಮ್ಮಗ ರೀ, ನನ್ನ ಮೊಮ್ಮಗ ರೀ, 1.5 ವರ್ಷದ ಹುಡುಗ ರೀ. ಅದು ಬೋರ್ ನಿನ್ನೆನೇ ಹೊಡೆದಿದ್ದೇವೆ ಸರ್. ನಿನ್ನೆ ಅಂದ್ರೆ ಇವತ್ತು ಮುಂಜಾನೆ 9 ಗಂಟೆವರೆಗೆ ಕುಣಿ ಮುಗಿದ್ರಿ ಸರ್. ಅದು ಮುಚ್ಚಬೇಕು, ಇನ್ನೂ ಮೋಟ್ರ್ ಬಿಟ್ಟು ಚೆಕ್ ಮಾಡಿ ನೋಡಬೇಕು ಅನ್ನೋದಕ್ಕೆ ಈ ಥರ ಆಗಿ ಹೋಗಿದೆ ಸರ್.
ಆ ಹುಡುಗನ ಹೆಸರು ಏನದ್ರಿ?
ಸತೀಶ್ ಸಾತ್ವಿಕ್ ರೀ ಅವ್ನು.
ಇದು ಯಾವ ರೀ?
ಲಚ್ಚಾಣ್ ರೀ.
ಲಚ್ಚಾಣ, ಇಂಡಿ ತಾಲೂಕು ಲಚ್ಚಾಣ.
ತಾಲೂಕು ಲಚ್ಚಾಣ್ ರೀ.
ಓಕೆ, ಆಯ್ತು.
Single room, double room, AC, non AC ಸೌಲಭ್ಯ ಹೊಂದಿರುವ ನೀಲಕಂಠೇಶ್ವರ ಲಾಡ್ಜ್ ಇದೀಗ ನಿಮ್ಮ ಹುಣಸಗಿಯಲ್ಲಿ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಬಳಿ ಕಾಂಪ್ಲೆಕ್ಸ್, ಸಿನಿಮಾ ಟಾಕೀಸ್ ಎದುರುಗಡೆ, ಬಸ್ ನಿಲ್ದಾಣ ಹತ್ತಿರ, ಹುಣಸಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9325751141 ಅಥವಾ 6362638988.